ಕರ್ನಾಟಕದ ಕಬ್ಬು ಬೆಳೆಗಾರರ ಅಧ್ಯಕ್ಷರಾದಂಥ ಶಾಂತಕುಮಾರ್ ಕುರ್ಬೂರ್ ಅವರು ಕಾರು ಆಕ್ಸಿಡೆಂಟಲ್ಲಿ ಅವರ ಆರೋಗ್ಯ ಕೆಟ್ಟಿದ್ದಕ್ಕೆ ನಾವು ಮಲ್ಲಿಕಾರ್ಜುನ ಗುಡಿ, ಕಲಘಟಗಿ ಮಲ್ಲಿಕಾರ್ಜುನ ಗುಡಿಯಲ್ಲಿ ನಮ್ಮ ಅಭಿಷೇಕ ಮಾಡಿಸಿ ನಮ್ಮ ಕಬ್ಬು ಬೆಳೆಗಾರರ ಎಲ್ಲ ಸದಸ್ಯರು ಅಭಿಷೇಕ ಮಾಡಿಸಿದ್ದೀವಿ.
MSP guarantee ಕಾನೂನು ಬಗ್ಗೆ ಮೀಟಿಂಗಿಗೆ ಹೊರಡ್ತಾ ಇದ್ರು. ಮೀಟಿಂಗಿಗೆ ಹೊರಡುವ ಸಮಯದಲ್ಲಿ ಹೆದ್ದಾರಿಯಲ್ಲಿ ಮಧ್ಯ ಕಾರು ಅಪಘಾತಕ್ಕೀಡಾಗಿ ಅವರನ್ನು ಅಲ್ಲಿ ಪಟಿಯಾಲ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ರು. ಅಲ್ಲಿ ಸ್ವಲ್ಪ ಚಿಕಿತ್ಸೆ ಇದು ಆಗಿಲ್ಲ, ನಾವು ಬೆಂಗಳೂರಿಗೆ ಚಿಕಿತ್ಸೆಗೆ ಬರ್ಬೇಕಂತೇಳಿ ಮತ್ತೆ ಏರ್ ಲಿಫ್ಟ್ ಮಾಡಿ, ಏರ್ ಆಂಬ್ಯುಲೆನ್ಸ್ನಿಂದ ಲಿಫ್ಟ್ ಮಾಡಿ ಬೆಂಗಳೂರು ಮಣಿಪಾಲಿ ಹಾಸ್ಪಿಟಲ್ಗೆ ಈಗ ಆಪರೇಷನ್ ಆಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಎಲ್ಲ ರೈತರು ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಕಲಘಟಗಿ KMCಯಲ್ಲಿ ರೈತರ ಪರವಾಗಿ ಅವರು ಬೇಗನೆ ಗುಣಮುಖವಾಗಿ ಮತ್ತು ರೈತರ ಸಮಸ್ಯೆಗೆ ಸ್ಪಂದಿಸಲು ಮತ್ತು ಅವರು ಗುಣಮುಖರಾಗಲಿ ಎಂದು ನಾವು ಹಾರೈಸುತ್ತೇವೆ ರೈತರ ಪರವಾಗಿ.